ವಿಜಯನಗರ ವಿಧಾನಸಭಾ ಕ್ಷೇತ್ರದ ಮುನೇಶ್ವರ ಬ್ಲಾಕ್ನಲ್ಲಿರುವ ಶ್ರೀ ಗುರು ಶನೇಶ್ವರ ಸಂಸ್ಥಾನ ಸೇವಾ ಟ್ರಸ್ಟ್ ವತಿಯಿಂದ ಮಾತಾಶ್ರೀ ಹೊನ್ನಾದೇವಿ ಹಾಗೂ ಶ್ರೀ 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 ಡಾಕ್ಟರ್ ಭಾನುನಾಥ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ 37ನೇ ಶ್ರಾವಣ ಶನಿವಾರದ ವಾರ್ಷಿಕೋತ್ಸವದ ಸಮಾರಂಭವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಶ್ರಾವಣ ಶನಿವಾರದ ಪ್ರಯುಕ್ತ ಶ್ರೀ ಚಂಡಿಕಾ ಹೋಮವನ್ನು ಏರ್ಪಡಿಸಲಾಗಿದ್ದು, ಸ್ವಾಮಿಯ ರಥೋತ್ಸವವನ್ನು ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಕ್ತಾದಿಗಳೆಲ್ಲ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ನಾವು ದೇವಸ್ಥಾನದಲ್ಲಿ ಇಂದ 45 ವರ್ಷದಿಂದ ಇಲ್ಲೇ ಇದ್ದೀನಿ ನಾನು. ಇಡೀ ದೇಶದಲ್ಲಿ ಪ್ರಥಮ ದೇವಸ್ಥಾನ ಅಂದರೆ ಇಲ್ಲಿ. ಸತ್ಯ ಏನು ನುಡೀತದೆ ಅದು ನಡೀತದೆ. ಭಗವಂತ ಅಷ್ಟೇ ನೆಮ್ಮದಿಯಾಗಿ ಬಂದ ಭಕ್ತರಿಗೆ ಕಾಪಾಡ್ತಾನೆ. ಚೆನ್ನಾಗಿದ್ದಾರೆ ಭಕ್ತರು ಅಷ್ಟೇ ಕಾಪಾಡಿ ಎಲ್ಲರಿಗೂ ಸರ್ವರಿಗೂ ಕಾಪಾಡ್ತಾನೆ ಭಗವಂತ. ನಾವು ಏರೋಳಿಯಿಂದ ಇಲ್ಲಿ ನಾನು 45 ವರ್ಷ ದೇವಸ್ಥಾನ ಸ್ಥಾಪನೆ ಆದತ್ತಿಂದ, ನಾನು ದೇವಸ್ಥಾನ ಶಂಕುಸ್ಥಾಪನೆ ಇದಾಗತ್ತಿಂದ ನಾವು ಇರೋದು. ನಾನೆಲ್ಲ ಅಂದ್ಕೊಂಡಿರೋದೆಲ್ಲ ನೆರೆಸಿಕೊಟ್ಟಿದ್ದಾನೆ ಭಗವಂತ. ಇವತ್ತು ನಾವು ಏನು ಕೆಳಗೆ ಮಟ್ಟದಿದೆ ಎಲ್ಲನೂ ಬಗೆಹರಿಸ್ಕೊಟ್ಟಿದ್ದಾನೆ. ನಾವೇನು ನೆನ್ಕೊಂಡಿದ್ದೋ ನಾವು ಅಂದ್ಕೊಂಡಿರೋದೆಲ್ಲನೂ ಕೊಟ್ಟಿದ್ದಾನೆ ಎಲ್ಲ. ರಾಮಯ್ಯ ಅಂದ್ಬಿಟ್ಟು.
ನಾವು 35 ವರ್ಷದಿಂದ ಭಕ್ತರು ಬರ್ತಾ ಇದ್ದೀವಿ. ನಮಗೆ ತುಂಬ ಎಲ್ಲ ಒಳ್ಳೆಯದಾಗೈತೆ. ನಾವು ವರ್ಷ ವರ್ಷ ಭಗವಂತನ ಸೇವೆ ಮಾಡ್ತೀವಿ. ಶ್ರಾವಣ ಶನಿವಾರ, ಶಿವರಾತ್ರಿ, ಆಮೇಲೆ ಗುರುಪೌರ್ಣಮಿ, ಆಮೇಲೆ ಅಮಾವಾಸ್ಯೆ ಪೌರ್ಣಮಿಲೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನಾವು ಹೊಸಕೆರೆಹಳ್ಳಿಯಿಂದ ಬರ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್ ನೀವು?
ನಾವು 35 ವರ್ಷದಿಂದ ಬರ್ತಾ ಇದ್ದೀವಿ.
ಭಗವಂತನಲ್ಲಿ ಕೇಳ್ಕೊಂಡಿದ್ದೆಲ್ಲ ಭಗವಂತ ನಮಗೆಲ್ಲ ನೆರವೇರಿಸ್ಕೊಟ್ಟಿದ್ದಾನೆ ಪರಮಾತ್ಮ. ಎಲ್ಲ ಅನುಕೂಲ ಆಗಿದೆ. 35 ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ನಾವು ಬಂದು ಹೋಗ್ತಾ ಇದ್ದೀವಿ. ಶ್ರಾವಣ ಶನಿವಾರಗಳಲ್ಲಿ ವಿಶೇಷ ಪೂಜೆಗಳಿರುತ್ತೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷ ಇರುತ್ತೆ. ಇಲ್ಲಿ ಎಲ್ಲ ಬಂದು ಅಪ್ಪನ ದರ್ಶನ ಮಾಡ್ಕೊಂಡು ಭಗವಂತ ಸೇವೆ ಮಾಡ್ಕೊಂಡು ಹೋಗ್ತೀವಿ. ಲೋಕೇಶ್ ಅಂತ.
ನಾವು ದೇವಸ್ಥಾನಕ್ಕೆ ಬಂದು 35 ವರ್ಷ ಆಯಿತು. ಇಲ್ಲಿ ಬಂದಾಗಿಂದ ನಮಗೆಲ್ಲ ಒಳ್ಳೇದಾಗಿದೆ. ತುಂಬ ಸತ್ಯವಾದ ದೇವರು ಇಲ್ಲಿ. ಮೊನ್ನೆ ಶ್ರಾವಣ ಶನಿವಾರ ತುಂಬ ಚೆನ್ನಾಗಿ ನಡೀತಾ ಇದೆ.
ಇವತ್ತು ಇಲ್ಲಿ ಗುರುಗಳಿಗೆ ಇವತ್ತು ಅವರೇ ನೇತೃತ್ವದಲ್ಲೇ ಮಾಡ್ತಾರೆ ಗುರುಗಳ ಬಗ್ಗೆ ಏನಂತೀರಾ?
ತುಂಬ ಒಳ್ಳೆಯ ಗುರುಗಳು, ತುಂಬ ಒಳ್ಳೆಯ ಗುರುಗಳು. ಭಗವಂತ ಅವ್ರಿಗೆ ಆಯುರಾರೋಗ್ಯ ಆಯುಷ್ಕೊಟ್ಟು ಚೆನ್ನಾಗಿ ಮಡಗಲಿ. ಅವರಿಂದ ನೂರಾರು ಜನ ಇದ್ದಾರೆ, ಕಷ್ಟ ಪರಿಹಾರ ಮಾಡೋರೆ. ಭಗವಂತನ ಬಗ್ಗೆ ಹೆಚ್ಚಿಗೆ ಮಾತಾಡೋದೇನೂ ಇಲ್ಲ.
ನಾವು ಪದ್ಮನಾಭ ನಗರದಿಂದ ಬಂದಿದ್ವಿ. ಅಣ್ಣ, ನಮ್ಮ ಹೆಸರು ಉಮಾ ಅಂದ್ಬಿಟ್ಟು.
ನಮಗೆಲ್ಲ ಅನುಕೂಲ ಆಗಿದೆ. ಅಪ್ಪನಿಂದ ಚೆನ್ನಾಗಿ ಬೆಳೆದಿದ್ದೀರಿ, ತುಂಬ ಚೆನ್ನಾಗಿದ್ದೀರಿ. ಈ ನನ್ನ ಅಪ್ಪನಿಲ್ದಿ ನಾವಿಲ್ಲ. ನಾವು ಇಷ್ಟುದ್ದ ಮಗುವಿಂದ ಸ್ವಾಮಿ ಬರ್ತಾ ಇದ್ದೀರಿ. ಎಲ್ಲ ಐಶ್ವರ್ಯ ಕೊಟ್ಟನೆ ಸ್ವಾಮಿ. ನಾವು ಚೆನ್ನಾಗಿದ್ದೀರಿ. ಮೂವರು ಮಕ್ಕಳು, ಇವಾಗ ಮಗನಿಲ್ಲಿ ಇದು ಫಂಕ್ಷನ್ ಮಾಡ್ತಾರೆ ಮಗನೇ. ತುಂಬ ಚೆನ್ನಾಗಿದ್ದೀರಿ. ಆಸ್ತಿ, ಮನೆ, ಮಠ, ಊಟ ಎಲ್ಲ ಕೊಟ್ಟಾನೆ ಸ್ವಾಮಿ. ಆ ಭಗವಂತದಿಂದ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಸರ್ವನ್ನೂ ಕಾಪಾಡ್ತಾನೆ ಸ್ವಾಮಿ.
ಇವತ್ತು ದೇವಸ್ಥಾನ ಆಡಳಿತಗಾರ ಗುರುಗಳಿಗೆ ತಾವು ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಆ ನನ್ನ ಅಪ್ಪನ ಆಯುಷ್ ಆರೋಗ್ಯ ಕೊಟ್ಟು ಸ್ವಾಮಿ ಇನ್ನೂ ಚೆನ್ನಾಗಿ ಬದುಕಬೇಕು, ನಮ್ಮಂತವ್ರನ್ನ ಕಾಪಾಡ್ಬೇಕು ಆ ಭಗವಂತ. ಆ ಸ್ವಾಮಿ ತಾಗ ನಾವು ಚೆನ್ನಾಗಿದ್ದೀರಿ. ಭಗವಂತ.
ಎಲ್ಲಿಂದ ಬಂದಿರೋದು?
ನಾವು ಪದ್ಮನಾಭ ನಗರ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಆಗಲೇ 35-40 ವರ್ಷದಿಂದ ಬರ್ತಾ ಇದ್ದೀರಿ. ತುಂಬ ಚೆನ್ನಾಗತ್ತೆ ಸ್ವಾಮಿ. ನಮ್ಮ ಅಪ್ಪನ ಸರ್ವನ್ನೂ ಕಾಪಾಡ್ತಾವ್ರೆ. ಈ ಸ್ವಾಮಿನ ಮಾಡ್ತವ್ರು ಮಾತ್ರ ಯಾರಿಲ್ಲ ಸ್ವಾಮಿ. ತುಂಬ ಚೆನ್ನಾಗಿದ್ದೀರಿ ನಾವು. ಇಲ್ಲಿ ಬಂದಾಗಿಂದ ನಾವೆಲ್ಲ ತಂದೆ ತಾಯಿ ಬಂಧು ಬಳಗ ಇವರೇ ನಮಗೆ, ಬೇರೆ ಯಾರಿಲ್ಲ. ತವ್ರ ಮನೆ ನಮಗಿದು, ಇದು ಬಿಟ್ಟೆ ಬೇರೆ ಯಾರಿಲ್ಲ ಸ್ವಾಮಿ. ಈ ಭಗವಂತ ನಮಗೆಲ್ಲ ಐಶ್ವರ್ಯ ಕೊಟ್ಟಾನೆ, ಚೆನ್ನಾಗಿದ್ದೀರಿ ನಾವು. ಈ ಸ್ವಾಮಿ ತಗ ಸತ್ಯ ಸತ್ಯನೇ, ಒಂದು ಮಾಟ ಮಂತ್ರ ಇಲ್ಲ, ಒಳ್ಳೇದು ಮಾಡ್ತಾರೆ. ಎಂಥವ್ರು ಬಂದ್ರೆ ಸ್ವಾಮಿ ಒಳ್ಳೇದು ಮಾಡಿ ಕಳಿಸ್ತಾರೆ. ಈ ಭಗವಂತ ನಂಬಿ ಬರೋರು ಯಾರು ಕೆಟ್ಟವರಿಲ್ಲ. ಸ್ವಾಮಿ ಮಾತ್ರ ಸತ್ಯ ಸತ್ಯ. ಇವರೇ ನಮಗೆ ತಂದೆ ತಾಯಿ ಬಂಧು ಬಳಗ. ಇದು ನಮ್ಮ ತವ್ರ ಮನೆ, ಸರ್ವನ್ನೂ ಕಾಪಾಡ್ತಾವ್ರೆ. ಈ ನನ್ನ ಅಪ್ಪನ ಬಿಟ್ಟು ಬದುಕೋರು ಯಾರಿಲ್ಲ. ತುಂಬ ಒಳ್ಳೇದಾಗದು ಈ ಜಾಗದಾಗ ನಮಗೆ.
ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ಪದ್ಮನಾಭನಗರದಿಂದ ಬಂದೀವಿ. ಹೌದು, ನಾವು ಆಗಲೇ 30-40 ವರ್ಷದಿಂದ ಬರ್ತಾಯಿದ್ದೀರಿ. ಈ ಸ್ವಾಮಿ ಉತ್ಪತ್ತಿ ಆದಾಗಿಂದ ಬರ್ತಾಯಿದ್ದೀರಿ. ಈ ಭಗವಂತ ಹಂಗೆ ನಡ್ಸ್ಕೊಂಡು ಹೋಗ್ತಾವ್ರೆ, ಸರ್ವನ್ನೂ ಕಾಪಾಡ್ತಾವ್ರೆ ಈ ಸ್ವಾಮಿ. ಈ ಸ್ವಾಮಿ ಬಗ್ಗೆ ಹೇಳೋಕೆ ಇಷ್ಟಲ್ಲ ಅಷ್ಟಲ್ಲ, ಬೇಕಾದಷ್ಟಿದೆ. ಆ ನನ್ನ ಅಪ್ಪನ ಅಂದರೆ ನಮ್ಗೆ ಇನ್ನು ಸಿಕ್ಕಲ್ಲ ಬಿಡಿ ಇಂಥ ಜಾಗ. ಆ ನನ್ನ ಅಪ್ಪನಷ್ಟೇ ಮಾತಾಡೋ ಸ್ವಾಮಿ ಅವರು, ಮಾತಾಡಿದ ಸ್ವಾಮಿ ಇವರು. ಈ ಸ್ವಾಮಿ ಬಿಟ್ಟು ನಮ್ಮ ಕೈ ಬದುಕೋಕ್ಕೂ ಆಗಲ್ಲ, ನಮ್ಮ ಕೈಗೆ ಅನ್ನ ತಿನ್ನೋಕ್ಕೂ ಆಗಲ್ಲ. ಈ ಸ್ವಾಮಿ ಇರ್ಬೇಕು ನಮ್ಗೆ. ಕೂತ್ರೆ ನಿಂತರೆ ಅವ್ರ ಸೇವೆ ನಾವು ಮಾಡ್ತಾ ಇರ್ತೀವಿ. ಆ ಭಗವಂತ ಕಾರ್ಯ ನಡೀತಾ ಇರ್ತದೆ ಯಾವಾಗಲೂ. ತುಂಬ ಸತ್ಯ ಸತ್ಯ ಈ ಜಾಗದಾಗ.
40 ವರ್ಷದಿಂದ ಅಪ್ಪನ ನಂಬಿದ್ದೀವಿ. ಅನ್ನ ಬಟ್ಟೆ ಎಲ್ಲ ಕೊಟ್ಟು ನಮ್ಗೆ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ನಮ್ಮನ್ನೆಲ್ಲ ಕಾಪಾಡ್ತಾವನೆ ಸ್ವಾಮಿ. ಹಾಂ.
ಅಮ್ಮ ನೀವು?
ನಾವು ಇಲ್ಲಿಗೆ ಬರಬೇಕಾದ್ರೆ ಸಂತಾನ ಬಗ್ಗೆ ಕೇಳಕ್ಕಂತ ಬಂದ್ವಿ. ಬಂದಮೇಲೆ ಭಗವಂತ ನಮಗೆ ಕೇಳ್ದಂಗೆ ಸಂತಾನ ಬಗ್ಗೆ ಕೊಟ್ಟರು. ಆಮೇಲೆ ನಾವು ಬಡಸ್ತನದಲ್ಲಿದ್ವಿ. ಈಗ ಇರೋಕೆ ಅನುಕೂಲ ಎಲ್ಲ ಮಾಡಿಕೊಟ್ಟಿದ್ದಾರೆ ಸ್ವಾಮಿ. ಮನೆ ಮಠ ಎಲ್ಲ ಇದೆ. 3 ಜನ ಮಕ್ಕಳು ಎಲ್ಲ ಒಳ್ಳೆ ಇದರಲ್ಲಿ ನಡ್ಕೊಂಬರ್ತಾ ಇದ್ದೀವಿ. ಈ ಸ್ಥಾನಕ್ಕೆ ಬಂದು ನಾವು 37 ವರ್ಷ ಆಯಿತು. ಈ ದೇವಸ್ಥಾನ ಇದಾಗ್ಲಿಂದ ನಾವು ಬರ್ತಾನೆ ಇದ್ದೀವಿ. ಭಗವಂತ ಕಷ್ಟ ಅಂತ ಬಂದವ್ರಿಗೆ ಪರಿಹಾರ ಮಾಡ್ತವ್ರೆ. ಇವತ್ತು ಇಷ್ಟು ಲಕ್ಷಾಂತರ ಜನ ಅವರೆಂದರೆ ಆ ಭಗವಂತನ ಆಶೀರ್ವಾದದಿಂದ. ಗುರುಗಳ ಬಗ್ಗೆ ಅಂತೂ ಹೆಚ್ಚಿಗೆ ಮಾತಾಡೋಂಗಿಲ್ಲ, ತಂದೆಗಿಂತ ಹೆಚ್ಚು ಬಂದಂಥ ಭಕ್ತಾದಿಗಳ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಅವ್ರಿಗೇನು ಸಕಲ ಸಂಪತ್ತು ಬೇಕೋ ಅವ್ರ ಕಷ್ಟಗಳು ಪರಿಹಾರ ಮಾಡಿ ಅವ್ರನ್ನ ಒಳ್ಳೆ ಇದ್ರಲ್ಲಿ ನಡೆಸ್ಕೊಂಡಿರ್ತವ್ರೆ. ಇಷ್ಟು ಇವತ್ತೊಂದು ದಿನ ಇಷ್ಟು ಜನ ಅವರೇ ಅಂದರೆ ಆ ಭಗವಂತನ ಆಶೀರ್ವಾದ, ಗುರುಗಳ ಆಶೀರ್ವಾದ. ಹೌದೌದೌದು, ನಾವು ಅದೇ ಹೇಳ್ತೀವಿ. ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ನಡ್ಸ್ಕೊಂಬರ್ತಾರೆ. ಕೋಟ ಬೆಳಗ್ಗೆ 9 ಗಂಟೆಗೆ ಊಟ ಸ್ಟಾರ್ಟ್ ಆದರೆ ಸಾಯಂಕಾಲ 6 ಗಂಟೆ ಗಂಟೆ ಊಟ ನಡೀತೆ. ಲಕ್ಷಾಂತರ ಜನ ಊಟ ಮಾಡ್ತಾರೆ. ಸ್ವಾಮಿ ಮೆರವಣಿಗೆ ಇರುತ್ತೆ, ವೀರಗಾಸೆ ಇರುತ್ತೆ. ತುಂಬ ಚೆನ್ನಾಗಿ ಶಿವರಾತ್ರಿ ಜಾತ್ರೆ ಚೆನ್ನಾಗಿ ನಡ್ಸ್ಕೊಂಬರ್ತಾರೆ. ಶಿವರಾತ್ರಿ ಶ್ರಾವಣ ಮಾಸ ತುಂಬ ಚೆನ್ನಾಗಿ ನಡ್ಸ್ಕೊಂಬರ್ತಾವ್ರೆ. ಉಮಾ ಅಂತ.
ಶ್ರಾವಣ ಮಾಸದಲ್ಲಿ ತುಂಬ ಚೆನ್ನಾಗಿ ಪೂಜೆ, ಪೂಜೆ ಎಲ್ಲ ನಡೆಯುತ್ತೆ. 30 ವರ್ಷದಿಂದ ನಮ್ಮ ಅಪ್ಪನ ಪಾದಕ್ಕೆ ಬರ್ತಾಯಿದ್ದೀವಿ.
ಕ್ಯಾಮ್ರಾ ನೋಡಿ.
ತುಂಬ ಒಳ್ಳೆಯದಾಗಿದೆ. ನಮ್ಮ ಮಗ ದೇವ್ರ ವರದಲ್ಲೇ ಹುಟ್ಟಿರೋದು, ದೊಡ್ಡ ಮಗ. ತುಂಬ ಚೆನ್ನಾಗಿ ಇವಾಗ ಅವನಿಗೂ ಮಗು ಪ್ರೆಗ್ನೆಂಟ್ ಇದ್ದಾಳೆ ಸೊಸೆ. ದೇವರೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಮೊದಲನೇ ಶ್ರಾವಣ ಶನಿವಾರ ತುಂಬ ಚಂಡಿಕಾ ಹೋಮ ಮತ್ತು ಇದು ಎಲ್ಲ ನಡೆದಿದೆ. ನಿನ್ನೆ ತುಂಬ ಚೆನ್ನಾಗಿ ನಡೆದಿದೆ. ಶ್ರಾವಣ ಶನಿವಾರ ಅಂತೂ ತುಂಬ ಚೆನ್ನಾಗಿ ಆಗುತ್ತೆ. ಶಿವರಾತ್ರಿಲಂತೂ 3 ದಿನ ತುಂಬ ಕಂಕಣ ಕಟ್ಟೋದಿಂದ ಹಿಡಿದು ತುಂಬ ಹೋಮ ಹವನ ತುಂಬ ಚೆನ್ನಾಗಿ ಎಲ್ಲ ದೇವ್ರದ್ದು ಸಂಕಲ್ಪಗಳು ತುಂಬ ಚೆನ್ನಾಗಿರುತ್ತೆ. ಜನಗಳಿಗೆ ಆಶೀರ್ವಾದ ತುಂಬ ಚೆನ್ನಾಗಿದೆ. ದೇವ್ರು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ನಾನು ತುಂಬ ಕಷ್ಟದಲ್ಲಿ ಬಂದವಳು, ನಮ್ಮಪ್ಪನ ಪಾದ ಮುಟ್ಟಿದೆ. ಇವತ್ತು ನಾನು ತುಂಬ ಚೆನ್ನಾಗಿದ್ದೀನಿ ಅಂದರೆ ನಮ್ಮಪ್ಪನೇ ಕಾರಣ. ತಂದೆ ತಾಯಿ ಬಂಧು ಬಳಗ ಎಲ್ಲ ನಮ್ಮಪ್ಪನೇ. ಇವತ್ತವರೆಗೂ ನಮ್ಮಪ್ಪನೇ ನಂಬಿ ನಡೀತಾ ಇದ್ದೀನಿ. ಹಾಲ್ಗಾನ ಹಾಕಪ್ಪ ನೀರ್ಗಾನ ಹಾಕು ಅಂತ ತುಂಬ ಒಳ್ಳೆಯದಾಗಿದೆ ಸರ್.
ಗುರುಗಳ ಬಗ್ಗೆ ಏನು ಹೇಳಿದ್ರು ಅಂತ?
ಬಾಲನಾಥ ಸ್ವಾಮೀಜಿಯವರು ತುಂಬ ಒಳ್ಳೇದು ಮಾಡುತ್ತಾರೆ. ಮನೆಗೆ ಬಂದು ಎಲ್ಲರಿಗೂ ಇದು ಕೊಟ್ಟು ನಿಮ್ಮ ಭಕ್ತಾದಿಗಳನ್ನೆಲ್ಲ ತುಂಬ ಚೆನ್ನಾಗಿ ಭಾವಿಸ್ತಾರೆ, ಚೆನ್ನಾಗಿ ನೋಡ್ಕೊತಾರೆ, ಬಂದವ್ರನ್ನ ಕಷ್ಟ ಸುಖ ವಿಚಾರಿಸ್ತಾರೆ. ಏನು ಬೇಕು ಅವ್ರಿಗೆ ಫಲ ಕೊಟ್ಟು ಎಲ್ಲ ಒಳ್ಳೇದು ಮಾಡ್ತಾರೆ ಸ್ವಾಮಿ.
ಎಲ್ಲಿಂದ ಬಂದಿದ್ದೀರಮ್ಮ ನೀವು?
ನಾವು ಇಲ್ಲೇ ತ್ಯಾಗರಾಜ ನಗರದಿಂದ, ಲೀಲಾವತಿ ಅಂತ ನನ್ನ ಹೆಸರು.
ಇಲ್ಲಿ ತಮ್ಮ ಹೆಸರು?
ನಮ್ಮ ಹೆಸರು ಗಂಗಮ್ಮ ಅಂತ.
ಹಾಂ,
ಓಂ ಶ್ರೀ ಗುರು ಶನೇಶ್ವರಾಯ ನಮಃ. ನಾವು ಸುಮಾರು 30 ವರ್ಷದಿಂದ ನಾವು ಸ್ವಾಮಿಯ ದರ್ಶನವನ್ನು ಮಾಡ್ತಾಯಿದ್ದೀವಿ. ತುಂಬ ಒಳ್ಳೆಯದಾಗ್ತಾಯಿದೆ. ಇಲ್ಲಿ ಮಾಡ್ತಕ್ಕಂಥ ವಿಶೇಷ ಪೂಜೆ, ವಿಶೇಷ ಇದರಲ್ಲೆಲ್ಲ ನಾವು ಭಾಗವಹಿಸಿ ಪರಮಾತ್ಮ ಎಲ್ರಿಗೂ ಏನು ಬಂದಂಥ ಭಕ್ತರ ಬೇಡಿಕೆಗಳನ್ನು ಸದಾ ಈಡೇರಿಸ್ತಾರೆ. ನಮಗೆ ಇಲ್ಲಿಗೆ ಬರಲಿಲ್ಲ ಅಂದರೆ ನಮ್ಮ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ಅಂಥ ಒಂದು ದೈವ ಶಕ್ತಿ ಇಲ್ಲಿ ತುಂಬಿದೆ.
ಇಲ್ಲಿ ನೋಡಿ.
ಮಹಾನುಭಾವರ ದರ್ಶನದ ಮತ್ತು ಎಲ್ರಿಗೂ ಅವರ ಕಷ್ಟಗಳನ್ನು ಈಡೇರಿಸ್ತಾ ಪ್ರತಿಯೊಬ್ಬರ ಒಂದು ಇವ್ರಿಗೂ ಅವ್ರಿಗೆ ಒಂದು ಒಂದು ಧೈರ್ಯವನ್ನು ಕೊಡ್ತಾ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾ ಬಂದಿದ್ದಾರೆ. ಆ ಮಹಾನುಭಾವನಿಗೆ ನಾವು ಯಾವಾಗಲೂ ಅವರ ದಿವ್ಯ ಸನ್ನಿಧಾನಕ್ಕೆ ನಾವು ಹಾಜರಾಗಿ ಅವರ ಆಶೀರ್ವಾದವನ್ನು ಸದಾ ಪಡಿತಾ ಇರ್ತೀವಿ. ಆ ದೇವರು ಪ್ರತಿಯೊಬ್ಬರಿಗೂ ಭಗವಂತ ಶ್ರೀ ಗುರು ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ಇಲ್ಲಿ ನಡೀತಕ್ಕಂಥ ವಿಶೇಷ ಪೂಜೆ, ಗುರುಗಳು ಮಾಡ್ತಕ್ಕಂಥ ಎಲ್ಲ ಪ್ರತಿ ಶನಿವಾರ ನಾವು ತಪ್ಪದೆ ನಾವು ಇಲ್ಲಿಗೆ ಭೇಟಿ ನೀಡ್ತೀವಿ. ಇವನ್ನ ದೇವರ ಕೃಪೆ ನಿಜ ಪ್ರತಿಯೊಬ್ಬರ ಮೇಲಿರಲಿ ಅಂತ ನಾನು ಸದಾ ಆಶಿಸ್ತೀನಿ.
ತಾವು ಎಲ್ಲಿಂದ ಬಂದಿರೋದು?
ನಾವು ಸರ್ ಇಲ್ಲೇನೆ ಸರ್, ಮುನೇಶ್ವರ ಬ್ಲಾಕೇನೆ. ನಾವು ಸುಮಾರು 30 ವರ್ಷದ ಸ್ವಾಮಿ ದರ್ಶನ ಪಡಿತಾ ಇದ್ದೀವಿ. ಎಲ್ರಿಗೂ ಸುಮಾರು ಎಲ್ಲ ನಾವು ಯಾವತ್ತಿರೋ ಇದರಲ್ಲೂ ಇಲ್ದಕ್ಕಂಥ ಜನಗಳು ಇಲ್ಲಿ ಪ್ರತಿ ಸಂಜೆ ಮಧ್ಯಾಹ್ನದವರೆಗೂ ಇಲ್ಲಿ ಜನ ಎಲ್ಲ ಈ ಸ್ವಾಮಿಯ ಆಶೀರ್ವಾದವನ್ನು ಪಡಿತಾರೆ. ಸಂಜೆನೂ ಕೂಡ ರಾತ್ರಿ 9 ಗಂಟೆವರೆಗೂ ಸ್ವಾಮಿ ದರ್ಶನ ಆಗುತ್ತೆ. ಎಲ್ರಿಗೂ ಒಳ್ಳೆಯ ಭಗವಂತ ಒಳ್ಳೇದು ಮಾಡ್ತಾ ಇದ್ದಾನೆ. ಭಕ್ತರ ಬಯಕೆಗಳನ್ನು ಈಡೇರಿಸಿ ತನ್ನ ಸನ್ನಿಧಾನಕ್ಕೆ ಸದಾ ಅವ್ರನ್ನ ಕರೆಸ್ಕೊಳ್ತಾ ಇರ್ತಾರೆ ಸರ್.
ಮೊದಲನೇ ಶ್ರಾವಣದ ಶನಿವಾರದಲ್ಲಿ ಪ್ರತಿ ವರ್ಷದಂತೆ ಇದು 35 ವರ್ಷದಿಂದ ನಡ್ಕೊಂಬರ್ತಾ ಇದೆ.
ತಾವು ಏನು ಹೇಳ್ತೀರಿ?
ಇವಾಗ ಈ ವರ್ಷ ಬಂದು 37ನೇ ವರ್ಷ.
ನಾನು ಬಂದು 2 ವರ್ಷದಿಂದ ಸಹಿತ ಈ ಶ್ರಾವಣ ಮಾಸದಲ್ಲಿ ಹಿಂದಿನ ದಿವಸ ಅಂದರೆ ಶ್ರಾವಣದ ಮೊದಲನೇ ಶುಕ್ರವಾರ ಬಂದು ಚಂಡಿಕಾ ಮಹಾಯಾಗವನ್ನು ನಡೆಸುತ್ತೇವೆ. ಅದು ಏನಕ್ಕಪ್ಪ ಅಂತಂದರೆ ಲೋಕ ಕಲ್ಯಾಣಾರ್ಥವಾಗಿ ನಮ್ಮ ಜನಗಳಿಗೆಲ್ಲರೂ ಸಹಿತ ಒಳ್ಳೆಯದಾಗಲಿ, ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯಸ್ಸು ಆರೋಗ್ಯವನ್ನು ಕೊಡಲಿ, ಹಾಗೆ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಉನ್ನತ ಸ್ಥಾನವನ್ನು ಕೊಡಲಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಚಂಡಿಕಾ ಮಹಾಯಾಗವನ್ನು ಮಾಡ್ತೀವಿ. ಹಾಗೆ ಎರಡನೇ ದಿವಸ ಮಾರನೇ ಬೆಳಗ್ಗೆ ಶುಕ್ರವಾರ, ಮಾರನೇ ಬೆಳಗ್ಗೆ ಶನಿವಾರ ಮೊದಲನೇ ಶ್ರಾವಣ ಮಾಸದಲ್ಲಿ ಸ್ವಾಮಿಗೆ ನಾನಾ ರೀತಿ ಫಲಪಂಚಾಮೃತ ಅಭಿಷೇಕಗಳು, ಅಲಂಕಾರಗಳು, ಹಾಗೆ ಸಂಜೆ ಸ್ವಾಮಿಗೆ ರಾಜಬೀದಿ ಉತ್ಸವವನ್ನು ಮುಗಿಸ್ಕೊಂಡು ಬಂದು ಸಂಜೆ ರಾತ್ರಿ 9:30ಕ್ಕೆ ಸರಿಯಾಗಿ ಉಯ್ಯಾಲ ಉತ್ಸವವನ್ನು ಸ್ವಾಮಿಗೆ ಏರ್ಪಡಿಸಲಾಗಿರುತ್ತೆ. ಪ್ರತಿ ವರ್ಷ ಸಹಿತ ಇದೇ ರೀತಿ ವಿಜೃಂಭಣೆಯಿಂದ ಭಕ್ತಾದಿಗಳರೂ ಸಹಿತ ಸಹಕಾರದಿಂದ, ನಮ್ಮಗಳ ಸಹಕಾರದಿಂದ ಈ ಪೂಜೆ ಪ್ರತಿ ವರ್ಷದಿಂದ ನಡೀತಾನೇ ಇದೆ ಸರ್.
ಭಕ್ತಾದಿಗಳು ಏನು ಹೇಳ್ಬೇಕು ಅನ್ಕೊಂಡಿದ್ದೀವಿ ಸರ್?
ಏನಿಲ್ಲ, ಅವರವರ ಮನಸ್ಸಿಚ್ಛೆ, ಅವರೇನು ಬಂದು ಸ್ವಾಮಿ ಹತ್ರ ಬೇಡಿರ್ತಾರೋ ಅವನು ಕೊಟ್ಟಿರ್ತಾನೆ. ಆ ಸ್ವಾಮಿ ಕೊಟ್ಟಿದ್ದ ಕೃತಜ್ಞತೆಗೋಸ್ಕರ ಅವರು ಬಂದು ಸ್ವಯಂ ಪ್ರೇರಿತವಾಗಿ ಎಲ್ಲ ಅವರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇದೇ ಭಾಗದಲ್ಲಿ ಜನಗಳು ಹೇಳ್ತಾರೆ, ಶಿವರಾತ್ರಿ ಹಬ್ಬದ ದಿನ ಗುರುಗಳು ಅನ್ನದಾನ ಎಲ್ಲ ಪ್ರತಿಯೊಂದು ವಿಜೃಂಭಣೆಯಿಂದ ಮಾಡ್ತಾವ್ರೆ ಅಂತ ಹೇಳ್ತಾವ್ರೆ.
ಹೌದು,
ತಾವು ಅವ್ರ ಬಗ್ಗೆ, ಗುರುಗಳ ಬಗ್ಗೆ ಏನು ಹೇಳ್ತೀರಾ ಸರ್?
ಏನಿಲ್ಲ, ನಮಗೆ ಹೇಳಬೇಕು ಅಂತ ಹೇಳಿದ್ರೆ ತಂದೆ ತಾಯಿ ಅಷ್ಟೆ. ನಾವೇನೇ ಒಂದು ತಪ್ಪು ಸರಿ ಏನೇ ಇದ್ರೂ ಸಹಿತ ಅವ್ರ ಹತ್ರ ಇದು ಹೇಳಿಕೊಂಡು ಅವ್ರು ಏನು ದಾರಿ ಕೊಡ್ತಾರೋ ಅದ್ರ ಪ್ರಕಾರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.